ಬರ್ಪಲ್ ಮಮತಿತ್ತೆ ಈರ್ ಕಟ್ಟ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣೆ.
ಅಕಲ್ದಾನೆ ಕೇಳಲೆ, ಅಕಲ್ದಾನೆ ಕೇಳಲೆ. ಇರು ಈರ್ ಅಕಲ್ದಾನೆ ಕೇಳಲೆ, ಈರ್ ಅಕಲ್ ಎಂಜೆ ಈ ಫ್ಯಾಮಿಲಿಗೆ ಮತ್ತೆ ಫೋನ್ ಮತ್ತೆ ಎಂಜೆ ಚಾವನ ಪನ್ಪುನಿ, ಫ್ಯಾಮಿಲಿಗೆ ಮತ್ತೆ ಫೋನ್ ಮತ್ತೆ ಎಂಜೆ ಚಾವನ ಪನ್ಪುನಿ.
ಇದು ಆಕ್ಚುಲಿ ಚೆನ್ನಾಗಿರೋ.
ಬೊಕ ಫ್ಯಾಮಿಲಿ ದಾಖಲೆ ಮತ್ತೆ ಎಂಜೇನು ಫೋನ್ ಮಲ್ತು ಪನ್ಪುನಿ. ಹಾ ಬೊಕ ಏನು ಜಿ ಈ ಇಲ್ಲದ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಸಂಘದ ಪ್ರತಿನಿಧಿ ದಾದಾಂಡ್ ನಿಕ್ಲೆಗ್ ಡಿಬೇಟ್ ಆನ್ಸರ್ ಕೊಟ್ಟ ಏರ್ನನ ಒರಿಯನ ನುಪ್ಪುಗು ಕಲ್ಲು ಪಾಡ್ದು ಯಾನ್ ಮಲ್ಲ ಜನ ಅಭಿನತ್.
ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ.
ಮತ್ತೆ ನಿಕುಲು ಪಾತ್ರ ನಮ್ಮ ಅಜ್ಜಿ ಫ್ಯಾಮಿಲಿ.
ಫೋನ್ ಮಲ್ತದ ಬನ್ನಿ, ಲೋನ್ ಕಟ್ಟೋರ್ಚಿ.
ನಿನ್ಗೆ ಯಾಕೆ ಆಮೇಲೆ ಯಾವ ಇವು ಇವೆಲ್ಲ?
ಏರೆಗ್ ಮಮತಾ ಬರ್ಪಲೆ, ಮಮತಾ ಬರ್ಪಲೆ.
ನನ್ನ ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟೇಳು.
ಈರೆ 15%
ಸಾರಿ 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 ಸಾರಿ.
ಸಮಸ್ಯೆ.
खत्म, bye bye, tata, good bye, गया.
मजा नहीं आ रहा है।
ಬೇಡಿಕೆ 2 ಕೋಟಿ ಬೇಡಿಕೆ ಉಂಟು.
जान दे देंगे इसके लिए। क्या बात कर रहे हो आप?
2 ಕೋಟಿ ಬೇಡಿಕೆ ಉಂಟು.
ಯೂಟ್ಯೂಬ್ ಕಲ್ಲು ಬಣ್ಣ ಮಾತ್ರ ನುಪ್ಪುಗು.
ಯಾವ ಬೋಳಿ ಮಗ ಹೇಳಿದ್ರಿ? ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು? ನಮಗೆ ಸ್ವಾಭಿಮಾನ ಇದೆ.
ನಮಗೆಲ್ಲ ಗೊತ್ತಾಗೋಯ್ತು.
मजा आया.
कितने तेजस्वी लोग हैं हमारे पास, कितने शानदार विचार रखते हैं जी, और कुछ लोग मनोरंजन भी करवाते हैं।
ನಿಮ್ಗೆ ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ, ಒಳ್ಳೆ ಕತೆ.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಎಲ್ಲರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.